Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಅಲ್ಲೊಂದು ಫ್ಲವರ್ ಶೋ ಫ್ಲವರ್ ಇದೆ, ಒಬ್ಬರು ಮನೆ ಹತ್ರ ತುಂಬ ಹೂವಿನ ಗಿಡಗಳೆಲ್ಲ ಇದೆ. ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡು ಬೇಗ ಬೇಗ ರೆಡಿ ಆಗಿದ್ದೀವಿ. ಬನ್ನಿ ಹೋಗೋಣ, ಅಲ್ಲಿ ಇರುತ್ತೋ ಇಲ್ವೋ. ಮತ್ತು ಅಲ್ಲಿ ಜಾತ್ರೆನೂ ಇದೆ ಬುಧವಾರ, ಎಲ್ಲರೂ ಇರ್ತಾರೆ, ಕೀಳಕ್ಕೆ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ. ಒಂದು ಸ್ವಲ್ಪ ಪಾಟ್ಗಳೆಲ್ಲ ತರಿಸಿದ್ದೀನಲ್ಲ, ಅದಕ್ಕೆಲ್ಲ ಹೂವಿನ ಗಿಡ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಆದಷ್ಟು ಹೂವಿನ ಗಿಡಗಳನ್ನ ತೊಗೊಂಡು ಬರಬೇಕು ಅಂತ ಹೊರಟಿದ್ದೀನಿ. ಅಲ್ಲಿ ಸಿಕ್ಕುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ, ಹೋಗಿ ಅಲ್ಲೋಗಿ ನೋಡೋಣ. ಬನ್ನಿ ಹೋಗೋಣ ಇವಾಗ.
ಬೇಗನೆ ನಾವು ಹೊರಟ್ವಿ ಅಲ್ಲಿಂದ, ಯಾಕಂದರೆ ಅಲ್ಲಿ ಕೆಲಸ ಮುಗಿಸ್ಕೊಂಡು ಎಲ್ಲರೂ ಬಂದರೆ ಮತ್ತೆ ಕೀಳೋಕ್ಕಾಗಲ್ಲ ಅಂತ ಹೇಳಿ ಬೇಗನೆ ಹೂ ತೊಗೊಂಡು ಬರೋಣ ಅಂತ ಹೋದ್ವಿ. ನಾನೀಗ ತೋರಿಸ್ತಿದ್ದೀನಲ್ಲ ಈ ಪ್ಲೇಸಲ್ಲ, ಇನ್ನೊಂದು ಪ್ಲೇಸಲ್ಲಿ ಹೂವು ತುಂಬ ಚೆನ್ನಾಗಿದೆ. ಸೊ ನಂದು ಲಾಸ್ಟ್ ಇಯರ್ ಅಲ್ಲಿ ಹೋಗಿ ವೀಡಿಯೋ ಮಾಡಿದ್ದೆ, ನೀವು ನೋಡಲಿಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ಆ ವಿಡಿಯೋನ ನೋಡಿ. ಅಲ್ಲಿಂದ ಹೂಗಳೆಲ್ಲ ತೊಗೊಂಡು ಬರೋಣ ಅಂತ ಹೋಗಿದ್ವಿ. ಕಾರಣಾಂತರಗಳಿಂದ ಅಲ್ಲಿ ಯಾರೋ ಇದ್ದರು ಆ ಮನೆಯವರು, ಆ ಮನೆಯವ್ರು ಇಲ್ಲದೇ ಇದ್ದಾಗ ನಾವು ಹೋಗಿ ತೊಗೊಂಡು ಬರೋಣ ಅಂತ ಪ್ಲ್ಯಾನ್ ಹಾಕಿದ್ವಿ. ಸೊ ಜಾತ್ರೆ ಇರೋದ್ರಿಂದ ಅವ್ರ ಮನೆಗೆಲ್ಲ ಬಂದುಬಿಟ್ಟಿದ್ದಾರಂತೆ. ಆ್ಯಂಡ್ ನಾವು ಒಬ್ಬರು ಹೋಗಿ ಕೇಳಿದರೆ ಎಲ್ಲರೂ ಬರ್ತಾರೆ ಅಕ್ಕಪಕ್ಕ ಇರೋರು, ಹಾಗಾಗಿ ಬೇಡ ಅಂತ ಹೇಳಿ ಅಲ್ಲೇ ಇನ್ನೊಬ್ಬರು ಮನೆ ಇತ್ತು. ಸೊ ಅವರು ಗೊತ್ತಿರೋರೆ, ಅವ್ರ ಮನೇಲಿ ಈ ಥರ ರೋಸ್ ಗಿಡ ಎಲ್ಲ ಇತ್ತು. ಸೊ ಹಾಗಾಗಿ ಎಲ್ಲ ಥರದ ರೋಸ್ಗಳನ್ನು ತೊಗೊಬಂದೆ, ಸಾರಿ ರೋಸನ್ನು ಕಟ್ ಮಾಡಿ ಅದನ್ನು ತೊಗೊಂಡು ಬಂದೆ ಹಾಕೋಣ ಅಂತೇಳಿ. ನೋಡಿ ಚೆನ್ನಾಗಿದೆ. ನಾವು ಹೋಗೋಷ್ಟೊತ್ತಿಗೆಲ್ಲ ಬಾಡೋಗಿತ್ತು, ತುಂಬಾ ಚೆನ್ನಾಗಿತ್ತು ರೋಸ್ ಗಿಡ ಎಲ್ಲ, ಕಲರ್ ಕಲರ್ ರೋಸ್ ಗಿಡ ಇತ್ತು. ಆ್ಯಂಡ್ ಇಲ್ಲಿ ಹೋದ ಸರಿ ತೊಗೊಂಡೋಗಿದ್ದೆ ಒಂದು ಎರಡು ಮೂರು, ಅದೆಲ್ಲ ಬಂದಿದೆ. ಅದೇ ನಾನು ಲಾಸ್ಟ್ ಟೈಮ್ ವೀಡಿಯೋ ಮಾಡಿದ್ದೀನಿ ಏನೇನು ತೊಗೊಂಡೋಗಿದ್ದೆ ಅಂತೇಳಿ, ಆ ಗಿಡ ಎಲ್ಲ ಬಂದಿದೆ. ಇದು ರೋಸ್ ಗಿಡ ಎಲ್ಲ ನಾನು ತೊಗೊಂಡೋಗಿರಲಿಲ್ಲ, ಹಾಗಾಗಿ ಈ ಸಾರಿ ಬಂದಿದ್ದು ಸುಮ್ಮನೆ ವೇಸ್ಟ್ ಆಗಬಾರ್ದು, ಅಟ್ಲೀಸ್ಟ್ ರೋಸ್ ಗಿಡ ಆದರೂ ತೊಗೊಂಡೋಗೋಣ ಅಂತ. ಈಗ ಇಲ್ಲಿ ಯಾವುದೇ ಒಂದು ಏಳೆಂಟು ಕಲರ್ ರೋಸ್ ಗಿಡ ಇದೆ. ಸೊ ಹಾಗಾಗಿ ಅದನ್ನೆಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ನಂಗೆ ಕಟ್ ಮಾಡಿ ಕೊಡ್ತಾ ಇದ್ದಾರೆ, ಎಲ್ಲನೂ ತೊಗೊಂಡೋಗೋಣ ಅಂತ ತೊಗೊಂಡು ಹೋಗ್ತಾ ಇದ್ದೀನಿ. ಚೆನ್ನಾಗಿದೆ, ರೋಸ್ ಗಿಡನೂ ಬೆಳೆಸ್ಬೋದು. ನನಗೇನೆಂದರೆ ನಮ್ಮ ಮನೆ ಹತ್ರ ತುಂಬ ರೋ ಗಿಡಗಳನ್ನೆಲ್ಲ ಬೆಳೆಸ್ ಬೆಳೆಸಬೇಕು. ಅದು ತರಕಾರಿ ಆಗಿರ್ಬೋದು ಅಥವಾ ಹೂವಿನ ಗಿಡ ಆಗಿರ್ಬೋದು. ನನಗೆ ಹೂವಿನ ಗಿಡಗಿಂತನೂ ತರಕಾರಿ ಗಿಡಗಳನ್ನ ಬೆಳೆಸೋಕ್ಕೆ ತುಂಬಾ ಇಷ್ಟ. ನಾನು ತುಂಬ ಸರಿ ವೀಡಿಯೋದಲ್ಲೂ ಹೇಳ್ಕೊಂಡಿದ್ದೀನಿ. ಏನಂದರೆ ಕೋಳಿ ಎಲ್ಲ ಇದ್ದರೆ ಅದು ಹಳ್ಳಿ ಸೈಡಲ್ಲಿ ಕಾಮನಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ಅದು ಬಿಡೋದಿಲ್ಲ. ಹಾಗಾಗಿ ನಾನು ಬೆಳೆಸಲ್ಲ ಅಷ್ಟೇ. ಅದರ್ವೈಸ್ ನನಗೆ ಹೂವಿನ ಗಿಡಗಿಂತನೂ ತರಕಾರಿ ಗಿಡಗಳು ಬೆಳಿಬೇಕು ಅಂದ್ರೇ ತುಂಬಾ ಇಷ್ಟ. ಈಗ ನೋಡ್ತಾ ಇರ್ಬೋದು ಎಲ್ಲ ಥರದ ರೋಸ್ ಗಿಡಗಳನ್ನ ಕಟ್ ಮಾಡಿ ಕಟ್ ಮಾಡಿ ನಮಗೆ ಕೊಡ್ತಾ ಇದ್ದಾರೆ, ನಾವು ತೊಗೊಂಡೋಗೋಣ ಅಂತ. ಆ್ಯಂಡ್ ನಾವು ನರ್ಸರಿಗೆ ಹೋಗಿ ತೊಗೊಳ್ಬೋದು, ನಮಗಿಲ್ಲೇ ಎಲ್ಲ ಸಿಕ್ಕತ್ತೆ. ಸೊ ಹೂವು ಹೂವಿನ ಗಿಡ ಏನಾದರೂ ಬೇಕಾದರೆ ಯಾರ್ದಾದ್ರೂ ಮನೇಲಿದ್ದರೆ ಅಕ್ಕಪಕ್ಕದ ಮನೇಲಿ ಅಥವಾ ನಮ್ಮ ಮನೇಲಿರೋದನ್ನು ಅಕ್ಕಪಕ್ಕದ ಮನೇಲಿ ಇಸ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ನರ್ಸರಿಗೆ ಹೋಗೋ ಅಗತ್ಯ ಏನೂ ಇಲ್ಲ, ಹಾಗಾಗಿ ಅಲ್ಲಿಂದ ನಾವು ತೊಗೊಬಂದಿಲ್ಲ. ಇಲ್ಲೇ ಇಲ್ಲೊಬ್ಬರು ಮನೆಗೆ ಹೋಗಿ ತೊಗೊಂಡು ಬಂದ್ವಿ. ನೋಡಿ, ಒಂದು ಐದಾರು ಕಲರು ರೋಸ್ಗಳನ್ನ ತೊಗೊಂಡ್ವಿ. ಸೊ ಅಲ್ಲಿಂದ ಬರಬೇಕಾದ್ರೆ ಇಲ್ಲೊಂದು ಚಿಕ್ಕದು ಪಾರ್ಕ್ ಥರ ಇತ್ತು. ಆ್ಯಕ್ಚುಲಿ ಇದು ಪಾರ್ಕ್ ಅಲ್ಲ, ದೇವಸ್ಥಾನ ಅಂತೆ. ಹಾಗೆ ಲೈಟಾಗಿ ಮಕ್ಳಿಗೆ ಏನಾದರೂ ಒಂದೆರಡು ಆಟ ಆಡೋಕ್ಕೆ ಇಟ್ಟಿದ್ದಾರೆ. ಸೊ ಚೆನ್ನಾಗಿತ್ತು, ಅಲ್ಲೂ ಹೋಗಿ ಆಟ ಆಡ್ಕೊಂಡು ಬಂದ್ವಿ. ಫಸ್ಟ್ ಟೈಮ್ ನಾನು ಹೋಗಿದ್ದು. ನಾನು ಮದುವೆ ಆಗಿ ಒಂದು ಐದು ವರ್ಷ ಆಗಿತ್ತು, ಆದ್ರೂ ಯಾವತ್ತೂ ಯಾರೂ ಇಲ್ಲಿ ಕರ್ಕೊಬಂದಿರಲಿಲ್ಲ. ಅಂದರೆ ಹಸ್ಬೆಂಡ್ ಆಗಿರ್ಬೋದು, ಗೊತ್ತಿರಲಿಲ್ಲ ನನಗಿಲ್ಲೊಂದು ಪಾರ್ಕ್ ಇದೆ ಅಂತ ಹೇಳಿ. ಇದನ್ನು ಈ ಜಾಗನ ಇವ್ರು ಈ ಥರ ಮಕ್ಳಿಗೆ ಆಟ ಆಡೋಕ್ಕೆ ಇಲ್ಲಿ ಇಲ್ಲಿ ಫೋಟೋ ತೋರಿಸ್ತಿದ್ದೀನಿ ನೋಡಿ, ಆ ವ್ಯಕ್ತಿ ಕಟ್ಟಿರೋದಂತೆ. ಆ್ಯಂಡ್ ಇಲ್ಲೇನೋ ಬೀರು ಇಟ್ಟಿದ್ದಾರೆ, ನಾನೇನೋ ದುಡ್ಡು ಇಟ್ಟಿದ್ದಾರೆ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ಅಲ್ಲಿ ದೇವಸ್ಥಾನ ಇದೆ ಅಂತ ಹೇಳಿದ್ನಲ್ಲ, ಅಲ್ಲಿದು ಏನೇನೋ ಪೂಜೆ ಸಾಮಾನೆಲ್ಲ ಇಟ್ಟಿದ್ದಾರಂತೆ. ಆ್ಯಂಡ್ ಇವಾಗ ಜಾತ್ರೆ ನಡೆಯುತ್ತೆ ನಾಡ್ದು, ಆವಾಗ ಅದನ್ನೆಲ್ಲ ಓಪನ್ ಮಾಡ್ತಾರೆ ಅಂದ್ಕೊಳ್ತೀನಿ. ಆ್ಯಂಡ್ ಕಸದ ತೊಟ್ಟಿ ಕೂಡ ಇಟ್ಟಿದ್ದಾರೆ, ಚೆನ್ನಾಗಿದೆ, ನೋಡೋಕ್ಕೆ ಖುಷಿಯಾಗುತ್ತೆ. ಸುತ್ತ ಕಾಫಿ ತೋಟ, ಅದು ಕಾಫಿ ತೋಟದಲ್ಲಿ ಇವಾಗ ಹೂವು ಬೇರೆ ಬಿಟ್ಟಿದೆಯಾ, ತುಂಬ ಚೆನ್ನಾಗಿದೆ. ಒಂದು ಸರಿ ಮಳೆ ಬಂದರೆ ಇನ್ನೂ ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ. ನಾವಿರೋ ಜಾಗ ನೋಡಿ ಇದು, ಇಲ್ಲಿ ನಮ್ಮ ಮನೆಯೆಲ್ಲ ಇರೋದು, ಇದು ನಮ್ಮೂರು. ನಾವು ಒಂಚೂರು ಬೆಟ್ಟದ ಮೇಲೆ ಬಂದಿದ್ದೀವಿ, ಸೊ ಹಾಗಾಗಿ ಯಾವ ಥರ ಕಾಣ್ತಿದೆ ಅಂತ ನೋಡಿ. ನಾವಿರೋದು ಅಲ್ಲೇ. ಆ್ಯಂಡ್ ಸುತ್ತಲೂ ಜಾಗ ತುಂಬಾ ಚೆನ್ನಾಗಿದೆ, ನೋಡೋಕ್ಕೆ ಖುಷಿ ಆಗುತ್ತೆ. ಕಾಫಿ ತೋಟದ ಮಧ್ಯೆ ಒಂದು ಚಿಕ್ಕ ಪಾರ್ಕ್. ನಾನು ಎಲ್ಲೇ ಹೋದರೂ ನನಗೆ ಪ್ರಾಬ್ಲಮ್ ಏನಂದರೆ ನನ್ನ ತಲೆ ಕೂದಲು ಉದ್ದ ಇರೋದ್ರಿಂದ ಯಾವ ರೀತಿ ಕೂದಲು ತಲೆನ ಬಾಚೋದು, ಕೂದಲನ್ನ ಬಾಚೋದು ಅಂತಲೇ ಗೊತ್ತಾಗಲ್ಲ. ಸೊ ತುಂಬ ಉದ್ದ ಬಿಟ್ಟರೆ ಎಲ್ಲರೂ ಹೋದಾಗ ಎಲ್ಲರೂ ಕೇಳ್ತಿರ್ತಾರೆ, ನೀವು ತಲೆಗೆ ಏನು ಅಪ್ಲೈ ಮಾಡ್ತೀರಾ, ಯಾವ ಶಾಂಪು ಯೂಸ್ ಮಾಡ್ತೀರಾ, ಯಾವ ಎಣ್ಣೆ ಯೂಸ್ ಮಾಡ್ತೀರಾ ಅಂತ. ನಾನು ವೀಡಿಯೋದಲ್ಲಿ ತುಂಬ ವೀಡಿಯೋ ಹಾಕಿದ್ದೀನಿ, ನೀವು ಆ ವೀಡಿಯೋನೇ ನೋಡಲ್ಲ. ಈಗ ನೆಕ್ಸ್ಟು ಕೂಡ ನಾನು ಹೇರ್ ಕೇರ್ ವೀಡಿಯೋನೇ ಮಾಡ್ತಾ ಇರೋದು. ದಯವಿಟ್ಟು ಹೋಗಿ ನನ್ನ ಚಾನಲಲ್ಲಿ ನೋಡಿ ಯಾವ ಹೇರ್ ಆಯಿಲ್ ಯೂಸ್ ಮಾಡ್ತೀನಿ, ಯಾವುದು ಹೇರ್ ಕೇರ್ ಮಾಡ್ಕೊಳ್ತೀನಿ ಅಂತ ಹೇಳಿ. ನಾನು ಮಾಡೋದೆಲ್ಲ ನಾನು ಮನೇಲೇ ಟ್ರೈ ಮಾಡಿ ನನಗೆ ಕೂದಲು ಬಂದಿರುವಂಥದ್ದೇ. ಸೊ ಹಾಗಾಗಿ ಅದನ್ನೇ ನಾನು ಶೇರ್ ಮಾಡ್ಕೊಳ್ಳೋದು. ಹೋಗಿ ನೀವು ನೋಡಿ, ನಿಮಗೂ ಅಷ್ಟೇ ತುಂಬ ಕೂದಲು ಉದುರುತ್ತಾ ಇದ್ದರೆ ಖಂಡಿತವಾಗ್ಲೂ ನನ್ನ ನನ್ನ ಚಾನಲಲ್ಲಿ ತುಂಬ ಕೂದಲು ಉದುರೋದಕ್ಕೆ ವೀಡಿಯೋಸ್ಗಳನ್ನ ಹಾಕಿದ್ದೀನಿ, ಹೋಗಿ ನೀವು ನೋಡ್ಬೋದು. ಅದಾದಮೇಲೆ ನೋಡಿ, ಇದೇ ಪಾರ್ಕ್ ಹೀಗಿದೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸುತ್ತ ಕಾಫಿ ತೋಟ, ಮಧ್ಯದಲ್ಲಿ ಒಂಥರ ಪಾರ್ಕ್ ಥರ. ಆದರೆ ಆಟ ಆಡೋಕ್ಕೇನು ಜಾಸ್ತಿ ಇಲ್ಲ, ಒಂದೆರಡು ಆಟ ಆಡೋಕ್ಕಿರ್ಬೋದು, ಒಂದು ಉಯ್ಯಾಲೆ ಅಂತೆ, ಮತ್ತು ಆ ಕಡೆ ಈ ಕಡೆ ಬ್ಯಾಲೆನ್ಸಿಂಗ್ದೊಂದು ಒಂದು ಜಾರಬಂಡಿ ಅಷ್ಟೇ. ಸರಿ ಅಂತ ಹೇಳಿ ಇವಾಗ ಫೈನಲ್ ಆಗಿ ಮನೆ ಕಡೆ ಹೊರಟ್ವಿ. ರಾತ್ರಿ ಆಗಿತ್ತು, ಒಂದು ಎಂಟು ಗಂಟೆ ಆಗಿತ್ತು. ಆದರೂ ಹೂಗಳೆಲ್ಲ ಹಾಳಾಗಬಾರ್ದು ಅಂತ ಹೇಳಿ ಹೋಗಿ ಒಂದೊಳ್ಳೆ ಕಡೆ ಹೋಗಿ ಮಣ್ಣೆಲ್ಲ ತಗೊಂಡು ಬಂದು ಈಗಲೇ ನೆಟ್ಬಿಡೋಣ ಅಂತ ನೆಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ನಮ್ಮ ಅತ್ತೆ ನೆಡ್ತಾ ಇದ್ದಾರೆ. ನಮ್ಮ ಅತ್ತೆಗೂ ಅಷ್ಟೇ ಹೂವಿನ ಗಿಡಗಳೆಲ್ಲ ಅಂದರೆ ತುಂಬಾ ಇಷ್ಟ, ನನಗೂ ಇಷ್ಟ. ಸೊ ಹಾಗಾಗಿ ಹಾಳಾಗುತ್ತೆ ಅಂತೇಳಿ ಎಲ್ಲ ಇವಾಗಲೇ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ. ಆ್ಯಂಡ್ ಸುಮ್ಮನೆ ಹಾಗೆ ನೆಟ್ಬಿಟ್ರೆ ಒಳ್ಳೆಯದು. ಮತ್ತು ನಾಳೆ ಆಗ ಆಗಲ್ಲ ಅಂದ್ರೂ ನಮಗೆ ಯಾವಾಗ ಟೈಮ್ ಇರುತ್ತೆ ಆವಾಗ ಕ್ಲೀನಾಗಿ ತೆಗೆದು ನೆಲದ ಮೇಲೆ ನೆಡಬೇಕು. ಆ್ಯಕ್ಚುಲಿ ರೋಸಿನ ಗಿಡಗಳೆಲ್ಲ ನೆಲದ ಮೇಲೆ ನೆಡಬೇಕು, ಪಾಟಲ್ಲಿ ನೆಡಬಾರ್ದು. ಅದು ತುಂಬ ದೊಡ್ಡದಾಗುತ್ತಲ್ಲ ಅದಕ್ಕೆ. ಈಗ ಕತ್ತಲೆ ಆಗಿರೋದ್ರಿಂದ ಆ ಕಡೆ ಎಲ್ಲ ಲೈಟ್ ಇಲ್ಲ. ಸೊ ಹಾಗಾಗಿ ಫಸ್ಟು ಇವಾಗ ಪಾಟಲ್ಲೇ ಎಲ್ಲ ಹಾಕ್ಕೊಂಡು ಬಿಡೋಣ ಒಟ್ಟಿಗೇ, ಅದಾದಮೇಲೆ ನಾಳೆ ಬೆಳಗ್ಗೆ ನೆಲದ ಮೇಲೆ ಹಾಕೋಣ ಅಂತ ಹೇಳಿ ಎಲ್ಲನೂ ಈಗಲೇ ಬೇಗ ಬೇಗ ಹಾಕ್ಕೊಳ್ತಾ ಇದ್ದೀವಿ. ಮೊನ್ನೆ ಮೆಂತ್ಯ ಸೊಪ್ಪು ಹಾಕಿದ್ದೆ, ಅದು ಹೇಗೆ ಬೆಳೆದಿದೆ ಅಂತ ತೋರಿಸ್ತೀನಿ ಬನ್ನಿ, ಅದನ್ನು ಕೂಡ ನೋಡೋಣ.
ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಮೆಂತ್ಯ ಸೊಪ್ಪು ತುಂಬ ಚೆನ್ನಾಗಿ ಬಂದಿದೆ. ಫುಲ್ಲು ಪಾಟ್ ಫುಲ್ಲು ಬಂದಿದೆ. ನಾನು ಲಾಸ್ಟ್ ಟೈಮ್ ಇದು ಮೆಂತ್ಯ ಸೊಪ್ಪು ಹಾಕಬೇಕಾದ್ರೆ ನಿಮಗೆ ತೋರಿಸಿದ್ದೆ. ಸೊ ತುಂಬ ಚೆನ್ನಾಗಿ ಬಂದಿದೆ. ಹಾಗೆಯೇ ಸಾಂಬಾರು ಸೊಪ್ಪು ಹಾಕಿದ್ದೆ, ಅದು ನೋಡಿ ಲೈಟಾಗಿ ಬರ್ತಾ ಇದೆ. ಇದೇನೆಂದರೆ ನಾನು ಸಾಂಬಾರು ಸೊಪ್ಪಿಂದ ಹಾಕಿದ್ದೀನಿ ಅಂತ ನಮ್ಮ ಅತ್ತೆಗೆ ಗೊತ್ತಿಲ್ಲ, ಸುಮ್ಮನೆ ಖಾಲಿ ಇದೆ, ಇದು ಸ್ವಲ್ಪ ಬರೋದು ಲೇಟಲ್ಲ, ಹಾಗಾಗಿ ಖಾಲಿ ಇದೆ ಅಂತ ಹೇಳಿ ಏನೋ ಗಿಡ ಹಾಕಿದ್ದಾರೆ ಮಧ್ಯದಲ್ಲಿ ನಮ್ಮ ಅತ್ತೆ. ಇದೊಂದು ಇದೊಂದು ಏನರದ್ದು ಅಂತ ಗೊತ್ತಿಲ್ಲ. ನನಗನ್ಸಿದ ಪ್ರಕಾರ ಇದು ಏನು ಹೇಳ್ತಾರೆ, ಅಯ್ಯೋ ಸೀತಾಫಲ ಅಂತ ಅಂದ್ಕೊಳ್ತೀನಿ, ಅದರದ್ದಿರಬೇಕು. ಮಧ್ಯದಲ್ಲೆಲ್ಲ ನಾನು ಸಾಂಬಾರು ಸೊಪ್ಪು ಹಾಕ್ಕೊಂಡಿದ್ದೀನಿ. ನಾನು ಹೇಳ್ದಾಗೆ ನನಗೆ ಸಾಂಬಾರು ಸೊಪ್ಪು ಮತ್ತು ತರಕಾರಿ ಗಿಡಗಳೆಲ್ಲನೇ ತುಂಬ ಇಷ್ಟ ಆಗೋದು. ಅದಾದಮೇಲೆ ಇಲ್ಲಿ ನೋಡಿ, ಈ ರೋಸ್ ಗಿಡಗಳನ್ನು ಹಾಕ್ಕೊಂಡಿದ್ದೀವಿ. ಸಾರಿ, ಇದು ಈ ಸೀಸನಲ್ಲಿ ಮಾತ್ರ ಬರೋದು. ಇದು ಕೆಂಪು ಕಲರು, ವೈಟ್ ಕಲರು ಇದೆ. ನಾನು ಲಾಸ್ಟ್ ಟೈಮ್ ವೀಡಿಯೋದಲ್ಲಿ ಹೇಳಿದ್ದೆ ನೋಡಿ, ಇಲ್ಲೊಂದಿದೆ ಅದೇ ಥರದ್ದು. ಆ್ಯಂಡ್ ಇದನ್ನೆಲ್ಲ ನಾವು ಇನ್ನೂ ನೆಟ್ಟೇ ಇಲ್ಲ, ಈಗ ನೆಡಬೇಕು. ನೆನ್ನೆ ತಗೊಬಂದಿದ್ವಿ ಅಂತ ಹೇಳಿದ್ನಲ್ಲ ಅದು. ಆಮೇಲೆ ಸುಮ್ಮನೆ ಹಾಗೆ ರ್ಯಾಂಡಮಾಗಿ ತೋರಿಸ್ತೀನಿ, ಇದೆಲ್ಲ ತೋರಿಸಿದ್ದೀನಿ. ಹೂಗಳೆಲ್ಲ ಬಿಡ್ತಾಯಿದೆ. ಲಾಸ್ಟ್ ಟೈಮ್ ಅಲ್ಲಿಂದ ತೊಗೊಂಡು ಬಂದೆ ಅಂತ ಹೇಳಿದ್ನಲ್ಲ, ಇದೆಲ್ಲ ಅಲ್ಲಿಂದನೇ ತಗೊಬಂದಿದ್ದು. ಆ್ಯಂಡ್ ಸುಮ್ಮನೆ ರ್ಯಾಂಡಮಾಗಿ ಹಾಗೆ ತೋರಿಸ್ತೀನಿ ನೋಡಿ. ಇದು ಕೂಡ ಅಲ್ಲಿಂದನೇ ತಗೊಬಂದಿದ್ದು. ಆದರೆ ಏನಾಯಿತು, ಇಲ್ಲಿ ಅಲ್ಲೊಂದು ಗಿಡ ಇದೆ, ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡಬೇಕು. ಈಗ ಬಿಸಿಲಿರೋದ್ರಿಂದ ಹಾವುಗಳೆಲ್ಲ ಜಾಸ್ತಿ ಇರುತ್ತೆ, ಹಂಗಾಗಿ ಕ್ಲೀನ್ ಮಾಡಿಲ್ಲ. ಅದಕ್ಕೆ ಇದು ಜಾಗನೇ ಕೊಡಲಿಲ್ಲ, ಹಾಗಾಗಿ ಇದು ಹಾಗೆ ಹಾಳಾಗಿ ಹೋಗ್ಬಿಡ್ತು. ಹೀಗಿದೆ. ನಾನು ತುಂಬ ಸರಿ ಗಾರ್ಡನ್ ತೋರಿಸಿದ್ದೀನಿ. ನನಗೇನು ಆಸೆ ಅಂದರೆ ನೋಡಿ, ಅಲ್ಲೆಲ್ಲ ಜಾಗ ಎಲ್ಲ ಇದೆಯಲ್ಲ, ಸೊ ಇಲ್ಲೆಲ್ಲ ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿಬಿಟ್ಟು ನಾವಿಲ್ಲಿ ಓಡಾಡಬೇಕಾದ್ರೆ ಒಂದಿಷ್ಟು ಜಾಗ ಅಷ್ಟೇ ಇರಬೇಕು ನಮಗೆ. ಎಷ್ಟು ಓಡಾಡೋಕ್ಕೆ ಅಷ್ಟು ಜಾಗ ಬಿಟ್ಟು ಇನ್ನು ಫುಲ್ಲು ಹೂವಿನ ಗಿಡಗಳೇ ಇರಬೇಕು ಅಂತ ಆಸೆ. ಇದನ್ನು ಸ್ವಲ್ಪ ಈ ಕಡೆ ತಗೊಬಂದು ಇದನ್ನು ಪಾಟಲ್ಲೆಲ್ಲ ಏನೇನು ಇಟ್ಟಿದ್ದೀವಿ, ಬೇಕಾದ್ರೆ ಪಾಟಲ್ಲೇ ಹಾಕೋದಾದ್ರೂ ಇನ್ನೂ ಸ್ವಲ್ಪ ಈ ಕಡೆ ಎರಡು ಈ ಕಡೆ ಈ ಕಡೆ ಅಡ್ಜಸ್ಟ್ ಮಾಡಿ ಓಡಾಡೋಕ್ಕಷ್ಟೇ ಜಾಗ ಇರಬೇಕು. ಇಲ್ಲೆಲ್ಲ ಫುಲ್ಲು ಹೂವಿನ ಗಿಡ ಇರಬೇಕು. ನಮಗೇನಾದರೂ ಬೇಜಾರಾದಾಗ ಬಂದು ಇಲ್ಲಿ ಕುತ್ಕೊಂಡು ರಿಲ್ಯಾಕ್ಸ್ ಮಾಡಬೇಕು.
ಆಗ ತುಂಬಾ ಖುಷಿ ಆಗುತ್ತೆ. ಸೊ ಆ ಪ್ಲ್ಯಾನ್ ಇದೆ ನಂದು. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಅರೇಂಜ್ಮೆಂಟ್ ಮಾಡ್ಕೊಳ್ತಿದ್ದೀನಿ. ಹೂವಿನ ಗಿಡಗಳೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ನೋಡೋಣ ಹೇಗಾಗುತ್ತೆ ಅಂತ.
I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹೀಗೆ ನಂಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.